ಪ್ರೆಸ್ ಕ್ಲಬ್ ಶ್ರೀಧರ್ ಪರವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬೆಳ್ಳಿತಟ್ಟಿ ಪತ್ರಿಕಾ ದಿನಾಚರಣೆಯಲ್ಲಿ ಉಪಸ್ಥಿತರಿದ್ದರು. ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ವತಿಯಿಂದ ಪತ್ರಿಕಾ ದಿನಾಚರಣೆ ಎರಡು ಸಾವಿರ ಇಪ್ಪತ್ತೈದು ಬೆಂಗಳೂರು ಇಪ್ಪತ್ತೈದು ಇಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾ ದಿನಾಚರಣೆಯಲ್ಲಿ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ವೇಳೆ ಮಾತನಾಡಿದ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗ ರೆಡ್ಡಿ ಪತ್ರಿಕಾ ಉದ್ಯಮದಲ್ಲಿ ಛಾಪು ಮೂಡಿಸಿದ ವರದಿಗಾರರು ಮತ್ತು ಸಂಪಾದಕರನ್ನು ಹಾಡಿ ಹೊಗಳಿದರು. ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಕೆಲವು ಪತ್ರಿಕೆಗಳ ಸಂಪಾದಕರು ಹಾಗೂ ನ್ಯೂಸ್ ಚಾನೆಲ್ಗಳ ಸಂಪಾದಕರ ಅಭಿನಂದನಾ ಕಾರ್ಯಕ್ರಮ ಪ್ರೆಸ್ ಕ್ಲಬ್ ಉನ್ನತಿಗೆ ಶ್ರಮಿಸಿದ ಪತ್ರಕರ್ತರು ಹಿರಿಯ ಸದಸ್ಯರಿಗೆ ಗೌರವ ಸಮರ್ಪಣೆ. ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮತ್ತು ಮಾಧ್ಯಮಗಳಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿ ಅವರಿಗೆ ಗೌರವ ಮತ್ತು ಸನ್ಮಾನ.
ಪತ್ರಿಕಾ ದಿನಾಚರಣೆಯನ್ನು ನಡೆಸ್ಕೊಳ್ತಾ ಬರ್ತಾ ಇದೆ. ಇವತ್ತು ಪತ್ರಿಕಾ ದಿನಾಚರಣೆ ಸಾಮಾನ್ಯ ಜೂನ್ ಒಂದರಂದು ಜುಲೈ ಒಂದರಂದು ನಡೆಸುತ್ತಾರೆ. ಆದರೆ ನಾವು ಅದೊಂದು ರಾಜ್ಯೋತ್ಸವ ರೀತಿ ತಿಂಗಳ ಪೂರ್ತಿ ನಡೆಸೋದೊಂದು ಒಂದು ಪರಿಪಾಠ ಆಗಿಬಿಟ್ಟಿದೆ. ಹಾಗಾಗಿ ನಾವು ನಾವು ಪ- ಜುಲೈ ಒಂದರಂದು ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಹಾಗಾಗಿ ನಾವು ಈ ತಿಂಗಳಲ್ಲಿ ಮಾಡಲೇಬೇಕು ಅಂತ ಈ ಥರ ನಿರ್ಧಾರ ಮಾಡಿದ್ವಿ. ಇವತ್ತು ತುಂಬ ಅಚ್ಚುಕಟ್ಟಾಗಿ ನಮ್ಮ ಪ್ರೆಸ್ ಕ್ಲಬ್ನ ಅಧ್ಯಕ್ಷರು ಶ್ರೀಧರರು ಮತ್ತು ಹಾಗೆ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಸೇರಿ ಇವತ್ತು ನಾವು ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಇವತ್ತಿನ ನಮ್ಮ ಕಾರ್ಯಕ್ರಮ ಸುಂದರ ಸಂಜೆ ಅಂತಲೇ ಹೇಳಬೇಕು. ಯಾಕಂದರೆ ನಮಗೆ ಮಳೆ ಬರದೆ ಇವತ್ತು ಸಂಜೆ ಅದ್ಭುತವಾಗಿ ಕಾರ್ಯಕ್ರಮ ನಡೆಸೋದಕ್ಕೆ ಅವಕಾಶ ಸಿಕ್ಕಿದೆ ಅಂತಂದರೆ ನಾವು ಇದನ್ನು ಸುಂದರ ಅಂತಲೇ ಹೇಳಬೇಕು. ಹಾಗಾಗಿ ಇವತ್ತು ನಮ್ಮ ಗಣ್ಯ ಅತಿಥಿಗಳು ಬಂದಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಎಲ್ಲ ಪತ್ರಿಕೆಗಳ ಚಾನಲ್ಗಳನ್ನ ಚಾನಲ್ಗಳ ಸಂಪಾದಕರನ್ನ ಒಗ್ಗೂಡಿಸೋದು, ಒಂದು ಕಡೆ ಸೇರಿಸೋದು ಬಹುಶಃ ದೊಡ್ಡ ದುಸ್ಸಾಹಸ ಕೆಲಸ ಅಂತ ನನಗೆ. ಎಲ್ಲ ಪತ್ರಿಕೆಗಳ, ಎಲ್ಲ ಚಾನಲ್ಗಳ, ಮಾಧ್ಯಮ ಕ್ಷೇತ್ರ ಎಲ್ಲ ಸಂಪಾದಕರುಗಳನ್ನ ಒಂದು ವೇದಿಕೆಗೆ ತರೋದು ಬಹುಶಃ ನಾನು ಎಲ್ಲೂ ನೋಡಿಲ್ಲ ಇತ್ತೀಚೆಗೆ. ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಕೆಲವರು ಬಂದಿರ್ತಾರೆ, ಕೆಲವರು ಬಂದಿರಲ್ಲ ಸ್ವಇಚ್ಛೆಯಿಂದ. ಹಾಗೆ ಕೆಲವರು ಆಹ್ವಾನದ ಮೇಲೆ ಕೆಲವರು ಬಂದಿರ್ಬೋದು. ಈ ಥರ ಪ್ರೆಸ್ ಕ್ಲಬ್ಗೆ ಎಲ್ಲ ಸಂಪಾದಕರನ್ನು ಒಂದು ವೇದಿಕೆಗೆ ತರುವಂಥ ಪ್ರಯತ್ನ ಮಾಡಿದ್ದೀವಿ. ಇದಕ್ಕೆ ನಮ್ಮ ಪ್ರೆಸ್ ಕ್ಲಬ್ನ ಒಟ್ಟಾರೆ ಎಲ್ಲ ಕಮಿಟಿ ಕೈ ಜೋಡಿಸಿ ಇವತ್ತಿನ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗಾಗಿ ಇದು ಎಲ್ಲದಕ್ಕೂ ನಮಗೆ ನಿಮ್ಮ ಕಡೆಯಿಂದ ಅಭಿನಂದನೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ ನಿಮ್ಮ ಪ್ರತಿಕ್ರಿಯೆ ನೋಡಿದ್ರೆ.
ನಮಗೆಲ್ಲ ಪುಟ್ಟಣ್ಣ, ಸೊ ಪುಟ್ಟರಾಜು ಅವರು, ಹಾಗೆ ನಮ್ಮ ಸ್ನೇಹಿತರಾದಂತಹ ಸಪ್ತಗಿರಿಗೌಡರು, ಸದಾಕಾಲ ನಮ್ಮ ಕ- ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಹ ನಮ್ಮ ದಯಾನಂದ್ ಅವರು ಮತ್ತು ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಇದು ಏರ್ಪಡಿಸೋದಕ್ಕೆ ಮುಂದೆ ಮುಂದೆ ನಿಂತ್ಕೊಂಡು ಕೆಲಸ ಮಾಡಿರುವಂತಹ ನಮ್ಮ ಪ್ರಧಾನಗಳಾದಂತಹ ಶಿವಕುಮಾರ್ ಬೆಳ್ಳಿತಟ್ಟೆ ಅವರು, ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳು.
ಇವತ್ತಿನ ಒಂದು ಕಾರ್ಯಕ್ರಮ ನಾವು ಯಾತಕ್ಕೋಸ್ಕರ ಎಲ್ಲ ಒಂದು ಮಾಧ್ಯಮಗಳ ಸಂಪಾದಕರುಗಳನ್ನ ಒಂದು ವೇದಿಕೆಯಲ್ಲಿ ಸೇರ್ಸಿ ಮಾಡಬೇಕು ಅಂತ ಅಂದ್ಕೊಂಡು ಅಂದ್ರೆ, ನಾವೆಲ್ಲ ನೋಡ್ತಾ ಇದ್ದೇವೆ, ಜನಗಳು ಕೂಡ ಮಾತಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಬಂದ ನಂತರ ಎಲ್ಲೋ ಒಂದ್ ಕಡೆ ಪತ್ರಿಕೆಗಳ ಕತೆ ಮುಗ್ದೋಗುತ್ತೆ, ಟೆಲಿವಿಷನ್ಗಳ ಕತೆ ಮುಗ್ದೋಗುತ್ತೆ, ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ, ಈ ರೀತಿಯಾದಂತಹ ಮಾತುಗಳನ್ನು ನಾವೆಲ್ಲ ಕೇಳ್ತಾ ಇದ್ದೇವೆ. ಆದ್ರೆ ಪತ್ರಿಕೆಗಳು ಇನ್ನೂ ಮನೆಗಳಿಗೆ ಬರ್ತಾ ಇದೆ. ಇವತ್ತಿಗೂ ಕೂಡ ಏನೇ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಇದ್ರೂ ಕೂಡ ಬೆಳಗ್ಗೆ ಎದ್ದು ಕೂಡಲೇ ಕಾಫಿ ಕುಡಿತಿರ್ಬೇಕಾದ್ರೆ ಇವತ್ತಿಗೂ ಪತ್ರಿಕೆಗಳನ್ನ ಓದುವಂಥದ್ದು.
ಪ್ರಯತ್ನ ಮಾಡಿದ್ದೀರ. ಕೆಲವು ಎಲ್ಲ ಸಂಪಾದಕರು ಬಂದಿದ್ದಾರೆ, ಇನ್ನು ಕೆಲವರು ಕಾರ್ಯನಿಮಿತ್ತ ಬಂದಿಲ್ಲ. ಯಾಕಂದರೆ ಸಂಪ ಒಂದು ಟಿ ವಿ ಅಥವಾ ಒಂದು ಪತ್ರಿಕೆಯ ಸಂಪಾದಕ ಅಂದರೆ ಕೆಲಸಗಳು ಜಾಸ್ತಿ ಇರುತ್ತೆ, ಕಾರ್ಯನಿಮಿತ್ತ ಕೆಲವರು ಬರದೇ ಇರ್ಬೋದು. ಮತ್ತು ಬಂದು ಇವತ್ತು ಪ್ರಶಸ್ತಿ ಅಂದರೆ ಸನ್ಮಾನ ಸ್ವೀಕರಿಸಿದಂಥ ಎಲ್ಲ ಇವತ್ತು ಈ ಸಂಪಾದಕರಿಗೆ ನಾನು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಿ, ಯಾಕಂದರೆ ಒಂದು ಸಂಪಾದಕರಾಗಬೇಕು ಒಂದು ಟಿ ವಿಗೋ ಅಥವಾ ಒಂದು ಪತ್ರಿಕೆಗೆ ಅಂತೇಳಿದರೆ ಕನಿಷ್ಠ ಒಂದು ಈ ಹದಿನೈದು ಇಪ್ಪತ್ತು ವರ್ಷ ಅನುಭವ ಆಗಲೇಬೇಕು ಅಲ್ವಾ? ಇನ್ನು ಅದು ಕಡಿಮೆನೇ ಅನಿಸುತ್ತೆ. ಹದಿನೈದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷ ಆಗಲೇಬೇಕು ಅಲ್ವಾ? ಹದಿನೈದು ವರ್ಷ ಇಪ್ಪತ್ತು ವರ್ಷ ಅನುಭವ ಆಗಿರ್ತಕ್ಕಂಥವ್ರಿಗೆ ಮಿನಿಮಮ್ ಕನಿಷ್ಠ ಅಷ್ಟು. ಮತ್ತು ಸಂಪಾದಕರು ಅಂದಮೇಲೆ ಹೆಚ್ಚು ಜವಾಬ್ದಾರಿ ಜಾಸ್ತಿ. ಬೇರೆ ರಿಪೋರ್ಟರ್ಸ್ ಆದರೆ ಅವ್ರ ಕೆಲಸ ಮುಗಿದ ಮೇಲೆ ಮನೆಗೆ ಹೋಗ್ಬಿಡ್ತಾರೆ. ಸಂಪಾದಕರಂದರೆ ಕೊನೆಯವರೆಗೂ ಕೂಡ ಇರಬೇಕು, ಹೆಚ್ಚಿನ ಜವಾಬ್ದಾರಿ ಸಂಪಾದಕರ ಮೇಲೆ ಇರುತ್ತೆ ಅಂತೇಳಿ ಸಂಪಾದಕ ಸ್ಥಾನ ಒಂದು ಏರಬೇಕಾಗಿದ್ದರೆ ಭಾಳಷ್ಟು ವರ್ಷ ನೀವು ಕೆಲಸ ಮಾಡಿ ಎಲ್ಲ ಸಮರ್ಥವಾಗಿ ನಿಭಾಯಿಸ್ತಾರೆ ಅನ್ನೋ ಒಂದು ನಂಬಿಕೆ ಬಂದಾಗ ಮಾತ್ರ ನಿಮಗೆ ಆ ಸ್ಥಾನವನ್ನು ಸಿಗೋದು. ಅಂಥ ಒಂದು ಸ್ಥಾನವನ್ನು ನೀವೆಲ್ಲ ಕೂಡ ಅಲಂಕರಿಸಿದ್ದೀರ. ಮುಂದಕ್ಕೆ ನಿಮ್ಗೆ ಇನ್ನೂ ಚೆನ್ನಾಗಿ ಒಳ್ಳೆ ಒಳ್ಳೆಯದಾಗಲಿ, ಭವಿಷ್ಯ ಇನ್ನೂ ಉಜ್ವಲವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ನಮ್ಮ ಈ ಒಂದು ಸಂಸ್ಥೆಗೆ ಏಳಿಗೆಗೆ ಯಾರ್ಯಾರು ಶ್ರಮಿಸಿದಾರೋ ಅವರಿಗೆಲ್ಲ ಕೂಡ ಭಾಳ ಜನ ಇದ್ದಾರೆ. ಅದರಲ್ಲಿ ಕೆಲವರಿಗೆ ಇವತ್ತು ಸನ್ಮಾನ ಮಾಡಿದ್ದಾರೆ. ನಾನು ತೊಂಬತ್ತ ನಾಲ್ಕರಲ್ಲಿ ವೀರಪ್ಪ ಮೊಯ್ಲಿಯವ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಾಗ ನಮ್ಮ ಶಿವಣ್ಣವರು, ಆಗ ಇದು ಇಷ್ಟು ನೀಟಾಗಿರಲಿಲ್ಲ, ಕಾಂಪೌಂಡು ಇರಲಿ ಅನಿಸುತ್ತೆ. ಆಗ ನನ್ನ ಕರೆದು ಅವಾಗ ತೊಂಬತ್ತ ಮೂರು ತೊಂಬತ್ನಾಲ್ಕರಲ್ಲಿ ಆ ಬೋರ್ಡು ಸಮೇತ ಇದಿದೆಯಲ್ಲ ಆ ಕಾಲದಲ್ಲಿ ಹಾಕ್ಸಿದ್ರು. ಆಗ್ಲಿಂದಲೂ ಕೂಡ ನನಗೆ ವರ್ಷ ಎರಡು ವರ್ಷ ಮೂರು ವರ್ಷಕ್ಕೊಂದ್ಸಲಿ ತಾವೆಲ್ಲ ಕರೆದು ಕಾರ್ಯಕ್ರಮಗಳಲ್ಲಿ ಕರೀತಾ ಇರ್ತೀರ. ಮತ್ತು ಇವತ್ತು ನಮ್ಮ ಈ ಒಂದು ಮಾಜಿ ಅಧ್ಯಕ್ಷರು ನಮ್ಮ ಯಾರು ಪೊನ್ನಣ್ಣ ಪೊನ್ನಪ್ಪ ಪೊನ್ನಪ್ಪ ಅವ್ರಿಗೂ ಕೂಡ ಸನ್ಮಾನ.